Hi friends, welcome to my channel. Work blouse ಯಾವ ಥರ ಸ್ಟಿಚ್ ಮಾಡ್ಕೋಬೇಕು ಅಂತ ನೋಡೋಣ. ನಾವು ಆನ್ಲೈನಿಂದ ತರಿಸಿರ್ತೀವಿ ವರ್ಕ್ ಬ್ಲೌಸು, ಅದು ನೆಕ್ ಎಲ್ಲ ದೊಡ್ಡದಾಗಿರುತ್ತೆ, ನಮಗೆ ಚಿಕ್ಕ ಸೈಜ್ ಬೇಕಲ್ವ, ಅದಕ್ಕೆ ಯಾವ ಥರ ನಾವು ಕಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ನೋಡೋಣ. ಈಗ ನಾನಿಲ್ಲಿ ತಗೊಂಡಿದ್ದೀನಿ ನೋಡಿ, ಇಲ್ಲಿ 3 ಇಂಚಿದೆ ನೆಕ್ಕು. ನನಗಿಲ್ಲಿ 3 ಇಂಚು ಬೇಕಾಗಿಲ್ಲ, 2.75 ಆದರೆ ಸಾಕು. ಅದು ಎಕ್ಸ್ಟ್ರಾ ಬರುತ್ತಲ್ವ, ಅದನ್ನು ನಾನು ಯಾವ ಥರ ಮಾಡ್ತೀನಿ ಅಂತ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬ ನೀಟಾಗಿ ತೋರಿಸ್ಕೊಟ್ಟಿದ್ದೀನಿ. ಈ ಥರ ಮಾಡೋದ್ರಿಂದ ನೀಟಾಗಿ ಕೂತ್ಕೊಳ್ಳುತ್ತೆ ಬ್ಲೌಸು, ಇಲ್ಲ ಅಂದರೆ ನೆಕ್ ದೊಡ್ಡದು ಬಂದುಬಿಡುತ್ತೆ, ಆಗ ಚೆನ್ನಾಗಿರಲ್ಲ. ಅದಕ್ಕೆ ಈ ಥರ ನೋಡಿ, ನಾನು ಇಲ್ಲಿ 2.75 ಇಟ್ಕೊಂಡಿದ್ದೀನಿ ನೆಕ್ಕು ಮಾರ್ಕ್ ಮಾಡಿದ್ದೀನಿ. ಇಲ್ಲಿ 2.75ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಆದರೆ ಅದು ಬಂದು ನೋಡಿ ಇಲ್ಲಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ. 2.75 ಇದೆ, ಇನ್ನು 1/4 ಇಂಚ್ ಎಕ್ಸ್ಟ್ರಾ ಬರುತ್ತೆ ನನಗೆ ಅದು. ಅದರಿಂದ ನೋಡಿದ್ರೆ ವರ್ಕ್ ಬ್ಲೌಸಿಂದ 3 ಇಂಚ್ ಬರ್ತಾ ಇದೆ ನನಗೆ. ಅದಕ್ಕೋಸ್ಕರ ನಾನಿಲ್ಲಿ 1/4 ಇಂಚಷ್ಟು ತೆಗಿಬೇಕಾಗುತ್ತೆ. ನೋಡಿ ಮಾರ್ಕ್ ಎಲ್ಲಿದೆ, ಈಗ ನೋಡಿ ಸೆಟ್ ಮಾಡ್ಕೋತೀನಿ. ಎಷ್ಟು ಜಾಸ್ತಿ ಬಂದಿದೆಯೋ ಅಷ್ಟು ಮಾತ್ರ ನಾನಿವಾಗ ಯಾವ ಥರ ಮಾಡ್ತೀನಿ ಅಂತ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡ್ತಾ ಇರಿ. ನೋಡಿ 1/4 ಇಂಚಷ್ಟು ಜಾಸ್ತಿ ಬರ್ತಾ ಇದೆ, 1/4 ಇಂಚಿದೆ ಅದು. ಮಾರ್ಕ್ ಮಾಡಿರೋದಕ್ಕಿಂತ 1/4 ಇಂಚು ಜಾಸ್ತಿ ಇದೆ. ಎಂಬ್ರಾಯ್ಡಿಂಗ್ ಎಷ್ಟು ಬರುತ್ತೋ ಅಲ್ಲಿಂದ ನಾವು ತಗೋಬೇಕು. ನೋಡಿ ಕರೆಕ್ಟಾಗಿದೆ, ಮಾರ್ಕಿಂದ ಎಂಬ್ರಾಯ್ಡಿಂಗ್ ಇಟ್ಕೊಂಡಿದ್ದೀನಿ. ಅಲ್ಲಿಂದ ನೋಡಿದಾಗ ಕರೆಕ್ಟಾಗಿ 1/4 ಇಂಚಷ್ಟು ಎಕ್ಸ್ಟ್ರಾ ಬರ್ತಾ ಇದೆ. ನಾನಿವಾಗ ಅದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಈಗ ಎಷ್ಟು ಎಕ್ಸ್ಟ್ರಾ ಬರ್ತಾ ಇದೆ ಅಷ್ಟು ಮಾರ್ಕ್ ಮಾಡ್ಕೋಬೇಕು. ನೋಡಿ ಕೆಳಗಡೆ ಎಲ್ಲ ಸೆಟ್ ಮಾಡ್ಕೊಂಡಿದ್ಮೇಲೆ ಇಲ್ಲಿ ಮಾತ್ರ ಸ್ವಲ್ಪ ಕ್ರಾಸಾಗಿ ಬರುತ್ತೆ. ಎಲ್ಲಿ ತನಕ ಇದೆ ಅಲ್ಲಿ ತನಕ ಮಾರ್ಕ್ ಮಾಡ್ಕೊತೀನಿ. ಈಗ ನಾನು ಅಲ್ಲಿ ತನಕ ಮಾರ್ಕ್ ಮಾಡಿಕೊಂಡು ಅಲ್ಲಿ ನೋಡಿ ಯಾವ ಥರ ಅಂತ. ನೀವು ಇದೇ ಥರ ಮಾಡ್ಕೊಳ್ಳಿ, ಆವಾಗ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ ಬ್ಲೌಸ್ ಕಟ್ಟಿಂಗು. ಈ ಥರ ಮಾಡೋದ್ರಿಂದ ಎಂಥವ್ರಿಗೂ ಆಗುತ್ತೆ ಎಂಬ್ರಾಯ್ಡಿಂಗ್ ವರ್ಕ್ ಬ್ಲೌಸ್ ಎಲ್ಲ, ಎಷ್ಟು ಸಣ್ಣ ಇರೋರಿಗೂ ಆಗುತ್ತೆ ಈ ಥರ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ. ಈಗ ಎಷ್ಟು ಮಾರ್ಕ್ ಮಾಡಿದ್ದೀವೋ ಅಲ್ಲಿಂದ ನಾವು ಕ್ರಾಸಾಗಿ ಸ್ಟಿಚ್ ಮಾಡ್ಕೊತೀವಿ. ಫಸ್ಟು ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿಂದ ಸ್ಟಿಚ್ ಮಾಡ್ಕೊತಾ ಇದ್ದೀವಿ. ಫಸ್ಟಿಗೆ ಬರೀ ಸ್ಟಿಚ್ ಮಾಡ್ಕೋಬೇಕು. ನೋಡಿ ಈ ಥರ ಕ್ರಾಸಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀವಲ್ಲ, ಇವಾಗ ನೋಡಿ, ಈಗ ಕರೆಕ್ಟಾಗಿದೆ ಇದು. ಈ ಥರ ಮಾಡ್ಕೊಳ್ಳೋದ್ರಿಂದ ನೆಕ್ಕು ಅಲ್ಲಿ ಚಿಕ್ಕದಾಗಿ ಬರುತ್ತೆ. ಈಗ ನಾವು ಮಾರ್ಕ್ ಮಾಡ್ಕೋಬೋದು. ನೋಡಿ, ಈ ಥರ ಇರುತ್ತೆ. ನೋಡಿ, ಇದೆ ವೇಸ್ಟೇಜ್ ಎಲ್ಲ ಇದೆ, ಇದೆಲ್ಲ ತೆಗೆದು ಬಿಡೋಣ. ಇಲ್ಲಾಂದರೆ ವಾಶ್ ಮಾಡಿದಾಗೆಲ್ಲ ಅದು ನೀರಲ್ಲಿ ನೆಂದಿರುತ್ತಲ್ಲ, ಅದೆಲ್ಲ ಆಗಾಗೆ ಇರುತ್ತೆ. ಅದಕ್ಕೋಸ್ಕರ ನಾವು ಇದನ್ನೆಲ್ಲ ತೆಗಿತಾ ಇದ್ದೀವಿ. ನೋಡಿ, ಈ ಥರ ಹಾಕಿರ್ತಾರಲ್ವ ಟಿಶ್ಯೂನೆಲ್ಲ ತೆಗೆದುಬಿಟ್ಟು ಆಮೇಲೆ ಸ್ಟಿಚ್ ಮಾಡ್ಕೊಳ್ಳೋಣ. ಟಿಶ್ಯೂ ಪೇಪರ್ ಎಲ್ಲ ಇರುತ್ತೆ, ಅದನ್ನೆಲ್ಲ ತೆಗೆದುಬಿಟ್ಟೆ ನಾವು ಸ್ಟಿಚ್ ಮಾಡ್ಕೋಬೇಕು. ವಾಶ್ ಮಾಡಿದಾಗ ಅದೆಲ್ಲ ಒಂಥರ ಕಿತ್ತೋದಂಗೆ ಆಗೋಗುತ್ತೆ, ಆವಾಗ ಅದು ಚೆನ್ನಾಗಿ ಕಾಣಲ್ಲ. ಅದಕ್ಕೋಸ್ಕರ ನಾವು ತೆಗಿಬೇಕು. ನೋಡಿ, ಎಲ್ಲ ಫುಲ್ ಎಲ್ಲ ತೆಗಿಬೇಕು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಬೇರೆ ಯಾವ ಥರ ವಿಡಿಯೋ ಬೇಕು ಅಂದರೆ ಆ ಥರ ಕಾಮೆಂಟ್ ಮಾಡಿ, ಆದಷ್ಟು ಟ್ರೈ ಮಾಡ್ತೀನಿ. ನೋಡಿ, ಈ ಥರ ಥ್ರೆಡ್ ಎಲ್ಲ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಒಂದು ಥ್ರೆಡ್ಡಿಂದ ಎಲ್ಲ ಎಳ್ಕೊಂಡಂಗೆ ಬರುತ್ತೆ ಸ್ಟಿಚ್ಚು. ಅದಕ್ಕೋಸ್ಕರ ನೋಡಿ, ಇವಾಗ ಮಾರ್ಕ್ ಮಾಡಿರೋ ಹತ್ರ ನೋಡ್ತಾ ಇದ್ದೀನಿ, ಈಗ ಕರೆಕ್ಟಾಗಿ ಬರುತ್ತೆ. ಈಗ ಸೀದಾದೆಲ್ಲ ಹಾಕ್ಕೊಂಡು ನೋಡ್ತಾ ಇದ್ದೀನಿ. ನೋಡಿ, ಮಾರ್ಕಿಗೆ ಎಲ್ಲಿ ಬರುತ್ತೆ ಅಂತ ಕರೆಕ್ಟಾಗಿ ಮಾರ್ಕ್ ಹತ್ರನೇ ಬರುತ್ತೆ ಅದು. ಫುಲ್ ಎಲ್ಲ ಕಡೆ ಸೆಟ್ ಮಾಡ್ಕೋಬೇಕು, ಸೆಂಟ್ರಿಗೆ ಕರೆಕ್ಟಾಗಿ ಇಟ್ಕೊಂಡು ಸೆಟ್ ಮಾಡಿಕೊಂಡು ಗುಂಡು ಪಿನ್ ಏನಾದರೂ ಇದ್ದರೆ ಹಾಕ್ಕೊಳ್ಳಿ. ನನ್ನ ಹತ್ರ ಗುಂಡು ಪಿನ್ ಇರಲಿಲ್ಲ, ಸಿಗಲಿಲ್ಲ ಅಂತ ಪಿನ್ ಹಾಕ್ಕೊತ ಇದ್ದೀನಿ. ಪಿನ್ ಹಾಕ್ಕೊಂಡು ಸೆಟ್ ಮಾಡ್ಕೊಳ್ಳೋಣ ಎಲ್ಲ. ಪಿನ್ ಹಾಕ್ಕೊಳ್ಳೋದ್ರಿಂದ ಜರುಗೋದಿಲ್ಲ ಯಾವ ಕಡೆಯೂ, ನಾವು ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಈಸಿಯಾಗಿರುತ್ತೆ. ಎಲ್ಲ ಕಡೆಯೂ ನಾನು ಪಿನ್ ಹಾಕ್ಕೊತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಸೆಂಟ್ರ್ ಪಾಯಿಂಟ್ಗೆ ಹಾಕಿದ್ದೀನಿ. ಇದು ಅಷ್ಟೇ, ಮಾರ್ಕ್ ಇಲ್ಲಿದೆ ಅಲ್ಲೇ ಬರುತ್ತೆ. ನಾವು ಇದು ಫಸ್ಟೇ ಲೈನಿಂಗ್ ಸ್ಟಿಚ್ ಮಾಡ್ಕೋಬೇಕು. ಫಸ್ಟ್ ಲೈನಿಂಗ್ ಕಟ್ ಮಾಡ್ಕೋಬೇಕು. ನಮ್ಮ ಅಳತೆ ಬ್ಲೌಸ್ ತಗೊಂಡು ಲೈನಿಂಗ್ ಕಟ್ ಮಾಡ್ಕೊಂಡಿರ್ತೀವಲ್ವ, ಅದೇ ಮಾಮೂಲಿ ಅಳತೆಗೆ ಕಟ್ ಮಾಡ್ಕೋಬೇಕು. ಇಲ್ಲ ಅಂದರೆ ನೀಟಾಗಿ ಬ್ಲೌಸ್ ಕೂರಲ್ಲ. ಈ ವರ್ಕ್ ಬ್ಲೌಸ್ಗೆ ಬೇರೆ ಥರ ಬೇಕೇನೋ ಅಂದ್ಕೊಂಡು ಬೇರೆ ಥರ ಕಟ್ ಮಾಡೋಕ್ಕೆ ಹೋಗಬೇಡಿ, ಸರಿ ಬರಲ್ಲ. ಮಾಮೂಲಿ ನಾವೆಲ್ಲ ಬ್ಲೌಸ್ಗೆ ಯಾವ ಥರ ಕಟ್ ಮಾಡ್ತೀವೋ ಅದೇ ಥರ ಕಟ್ ಮಾಡಿಕೊಂಡ್ರೆ ಮಾತ್ರ ನೀಟಾಗಿ ಬರುತ್ತೆ. ನೋಡಿ, ಇವಾಗ ಪಿನ್ ಹಾಕ್ಕೊಂಡು ಈಗ ಎಂಬ್ರಾಯ್ಡಿಂಗ್ ವರ್ಕ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಬರಬೇಕು ಸ್ಟಿಚ್ಚು. ಫುಲ್ ರೌಂಡ್ ಯಾವ ಥರ ಇದೆ ಅದೇ ಥರ ನಾವಿವಾಗ ಸ್ಟಿಚ್ ಮಾಡೋಣ. ಫುಲ್ ಒಂಚೂರು ಏನು ಮಿಸ್ಟೇಕ್ ಆಗಲ್ಲ, ಅದು ಕರೆಕ್ಟಾಗಿ ಎಲ್ಲ ಕಡೆಯೂ ನಾವು ಪಿನ್ ಮಾಡಿದ್ದೀವಲ್ಲ, ಅದಕ್ಕೋಸ್ಕರ ಏನೂ ಆಗಲ್ಲ, ಯಾವ ಕಡೆನೂ ಎಳ್ಕೊಳ್ಳಲ್ಲ, ಕರೆಕ್ಟಾಗಿ ಸೆಂಟ್ರಿಗೆ ಬರುತ್ತೆ.
ಈಗ ನೋಡಿ, ಸೆಂಟ್ರಿಗೆ ಬರುತ್ತೆ ನೀಟಾಗಿ, ಕರೆಕ್ಟಾಗಿ ಪಕ್ಕದಲ್ಲೇ ಬರಬೇಕು. ಒಂದು ಸ್ವಲ್ಪ ಜಾಸ್ತಿ ಹತ್ರ ಗ್ಯಾಪ್ ಎಲ್ಲ ಕೊಡೋಕ್ಕೆ ಹೋಗಬೇಡಿ ನೀವು. ಆ ಎಂಬ್ರಾಯ್ಡಿಂಗ್ ಪಕ್ಕದಲ್ಲೇ ಬರಬೇಕು. ಬಂದಿಲ್ಲ ಅಂದ್ರೂ ಮತ್ತೆ ಇನ್ನೂ ಒಂದು ಸರಿ ಆದರೂ ಅದ್ರ ಪಕ್ಕ ಸ್ಟಿಚ್ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ. ಅವಾಗ ಈ ಥರ ನೀಟಾಗಿ ಬರಬೇಕು ಎರಡೂ ಕಡೆ. ಈಗ ನೋಡಿ ಯಾವ ಥರ ಬಂದಿದೆ ಅಂತ ನೋಡಿ. ನಾನು ಮಾರ್ಕ್ ಎಲ್ಲಿ ಹಾಕಿದ್ನೋ ಅಲ್ಲೇ ಬಂದಿದೆ ನೋಡಿ, ಮಾರ್ಕ್ ಮೇಲೇ ಬಂದಿದೆ ಆ ಥರ. ಈಗ ಈ ಪಿನ್ನೆಲ್ಲ ತೆಗೆದು ಬಿಡೋಣ. ಪಿನ್ನೆಲ್ಲ ತೆಗೆದುಬಿಟ್ಟು ಕಟ್ ಮಾಡ್ಕೊಳ್ಳೋಣ ಇದು. ಈಗ ಕಟ್ ಮಾಡೋವಾಗ ನಾವು ಒಂದು ಸ್ವಲ್ಪ ಬಿಟ್ಟು ಕಟ್ ಮಾಡ್ಕೋಬೇಕು. ಒಂದು ಕಾಲು ಇಂಚಷ್ಟು ಬಿಡಬೇಕಾಗುತ್ತೆ ಪೀಸು. ಒಳಗಡೆಯಿಂದ ಬಿಟ್ಟು ಕಟ್ ಮಾಡ್ಕೋಬೇಕು ನೋಡಿ. ಆ ಥರ ಸ್ವಲ್ಪ ಬಟ್ಟೆ ಬಿಟ್ಟು ಕಟ್ ಮಾಡ್ಕೋಬೇಕು. ಫುಲ್ ಕಟ್ ಮಾಡೋಕ್ಕೆ ಹೋಗಬೇಡಿ ಯಾವತ್ತೂ. ಅಷ್ಟು ಕಟ್ ಮಾಡಿದ್ಮೇಲೆ ನಾವಿಲ್ಲೆಲ್ಲ ಸ್ವಲ್ಪ ನ್ಯಾಚ್ ಥರ ಮಾಡ್ಕೊಳ್ಳೋಣ. ಆವಾಗ ಇನ್ನೂ ನೀಟಾಗಿ ಕೂತ್ಕೊಳ್ಳುತ್ತೆ ಬ್ಲೌಸು. ರೌಂಡ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಎಲ್ಲಾದರೂ ಗ್ಯಾಪ್ ಇದೆಯಾ ನೋಡಿ, ಎಲ್ಲೂ ಗ್ಯಾಪ್ ಇಲ್ಲ. ಯಾವ ಥರ ಬಂದಿರುತ್ತೆ ನೋಡಿ, ನೀಟಾಗಿ ಬಂತು ನೋಡಿ. ಈಗ ನಾವು ಎಳ್ಕೊಂಡು ಸ್ವಲ್ಪ ನೀಟಾಗಿ ಒಂದು ಸ್ಟಿಚ್ ಮಾಡ್ಕೊಳ್ಳೋಣ ನೋಡಿ. ಹಿಂಗೆ ತಿರುಗಿಸೋ ಅಷ್ಟೊತ್ತಿಗೆ ನೀಟಾಗಿ ಕಾಣಿಸ್ತಾ ಇದೆ. ಈಗ ನಾವು ಲೈನಿಂಗ್ ಸ್ವಲ್ಪ ಒಳಗಡೆಯಿಂದ ಸ್ವಲ್ಪ ಟೈಟಾಗಿ ಎಳ್ಕೊಂಡು ನೀಟಾಗಿ ಅದ್ಮೇಲೆ ಕಾಣಿಸ್ದೇ ಇರೋ ಥರ ಒಂದು ಸ್ಟಿಚ್ ಮಾಡ್ಕೊಳ್ಳೋಣ. ಸೇಮ್ ರೌಂಡ್ ಯಾವ ಥರ ಇದೆ ಅದೇ ಥರ ರೌಂಡಾಗಿ ಅದ್ರ ಮೇಲೆ ಇನ್ನೊಂದು ಸ್ಟಿಚ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಎಳ್ಕೊಂಡು ಎಳ್ಕೊಳ್ತಾ ಮಾಡ್ಕೋಬೇಕು ಯಾವತ್ತಾದರೂ, ಇಲ್ಲಾಂದರೆ ಲೂಸ್ ಬಂದುಬಿಡುತ್ತೆ. ಅದಕ್ಕೋಸ್ಕರ. ಬಟ್ ಲೂಸ್ ಏನು ಬರಲ್ಲ. ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ, ಎಲ್ಲ ಕಡೆಯೂ ನೀಟಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಮೇಲ್ಗಡೆ ಒಂದೊಂದು ಬ್ಲೌಸಲ್ಲಿ ಕಾಣಿಸ್ತಾ ಇರುತ್ತೆ ನೋಡಿ, ಲೈನಿಂಗ್ ಮೇಲೆ ಕಾಣಿಸೋದು ಆ ಥರ ಕಾಣಿಸುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಲೈನಿಂಗ್ ಮೇಲೆ ಕಾಣಿಸೋದಿಲ್ಲ. ಈ ಥರ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ. ಇನ್ನು ಯಾವ ಥರ ಬ್ಲೌಸ್ ಬೇಕು ಅಂತ ಕಾಮೆಂಟ್ ಮಾಡಿ, ಸ್ಟಿಚ್ ಮಾಡ್ತೀನಿ. ಯಾವ ಥರ ಬೇಕು ಅಂತ ಕಾಮೆಂಟಲ್ಲಿ ತಿಳಿಸಿ, ಟ್ರೈ ಮಾಡ್ತೀನಿ. ನೋಡಿ ನೆಕ್ ಯಾವ ಥರ ಬಂದಿದೆ ಅಂತ. ಈಗ ಇದು ಸುತ್ತಲೂ ಲೈನಿಂಗ್ಗೆ ಸ್ಟಿಚ್ ಮಾಡ್ಕೊಳ್ಳೋಣ. ನೀಟಾಗಿ ಬಂದಿದೆ ನೋಡಿ.
ಈಗ ಎಕ್ಸ್ಟ್ರಾ ಸ್ಟಿಚ್ ಮಾಡ್ಕೊಳ್ಳೋಣ. ಫಸ್ಟು ಲೈನಿಂಗ್ ಯಾವ ಥರ ಇದೆಯೋ ಆ ಥರ ಸ್ಟಿಚ್ ಮಾಡ್ಕೊಬಿಡೋಣ. ಟೈಟಾಗಿ ಎಳ್ಕೊಂಡು ಎಲ್ಲ ಕಡೆಯೂ ಲೂಸ್ ಏನು ಕೊಡಬಾರ್ದು, ಲೂಸ್ ಏನು ಕೊಡ್ದಂಗೆ ಸ್ಟಿಚ್ ಮಾಡಿಕೊಂಡು ಆಮೇಲೆ ಎಕ್ಸ್ಟ್ರಾ ಏನು ಬರುತ್ತೋ ಅದನ್ನೆಲ್ಲ ಕಟ್ ಮಾಡಿ ತೆಗಿಯೋಣ. ತುಂಬ ತುಂಬ ಸ್ಟಿಚಿಂಗ್ ವೀಡಿಯೋಸ್ ಮಾಡ್ತೀನಿ, ನೋಡ್ತಾ ಇರಿ ನನ್ನ ಚಾನಲ್. ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನೋಡಿ, ಈ ಥರ ಮಾಡ್ಕೊಂಡಿದ್ದಾದಮೇಲೆ ಎಕ್ಸ್ಟ್ರಾ ಪೀಸ್ನೆಲ್ಲ ಕಟ್ ಮಾಡಿ ತೆಗಿಬೇಕು. ನೀಟಾಗಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಫುಲ್ಲು ಒಂಚೂರು ಬಿಡ್ದಂಗೆ ಎಲ್ಲ ಕಟ್ ಮಾಡ್ಕೋಬೇಕು. ಈಗ ಕೆಳಗಡೆ ಭಾಗ ಬೆನ್ನಿನ ಕೆಳಗಡೆ ಭಾಗ ಅದು ಫಿನಿಶ್ ಮಾಡಬೇಕಲ್ವಾ, ಅದು ನೀಟಾಗಿ ಎಲ್ಲ ಕಟ್ ಮಾಡಿದ್ದಾದಮೇಲೆ ಅದಕ್ಕೆ ಇವಾಗ ಫಿನಿಶ್ ಮಾಡೋಣ. ನೋಡಿ, ಎಲ್ಲ ಕಟ್ ಮಾಡಿದಾಯಿತು. ಈ ಕಡೆ ನೋಡಿ ನೆಕ್ ಯಾವ ಥರ ಡಿಸೈನ್ ಮಾತ್ರ ಚೆನ್ನಾಗಿದೆ. ಇದು ನಾನಿದು ಮೀಶೋಯಿಂದ ಪರ್ಚೇಸ್ ಮಾಡಿದೆ, ಬರೀ 260 ಏನೋ ಕೊಟ್ಟೆ ಅಷ್ಟೇ. ತುಂಬ ಚೆನ್ನಾಗಿದೆ ಪೀಸ್ ಮಾತ್ರ. ಅದೇ ರೆಡಿಮೇಡ್ ಬ್ಲೌಸ್ ತಗೊಂಡ್ರೆ ನಮಗೆ ಸೆಟ್ ಆಗಲ್ಲ. ಈ ಥರ ಪೀಸ್ ತಗೊಂಡು ನಾವು ಯಾವ ಥರ ಬೇಕಾದರೂ ಆ ಥರ ಸ್ಟಿಚ್ ಮಾಡ್ಕೋಬೋದು. ಎಲ್ಲರಿಗೂ ಆಗುತ್ತೆ, ದೊಡ್ಡೋರ್ಗೂ ಇಂದ ಸಣ್ಣವ್ರಿಗೂ ಎಲ್ಲರಿಗೂ ಆಗುತ್ತೆ. ನೋಡಿ, ಈಗ ಪೀಸ್ ಕೊಡೋಣ, ಫಿನಿಶಿಂಗ್ ಮಾಡೋಣ. ಬ್ಯಾಕ್ ಸೈಡ್ದು ಪೀಸ್ ಕೊಡಬೇಕಲ್ವ, ಅದಕ್ಕೆ 1 ಇಂಚಷ್ಟು 1.5 ಇಂಚಷ್ಟು ಕಟ್ ಮಾಡ್ಕೊಂಡಿದ್ದೀನಿ ಪೀಸು. ಅದು ಇಲ್ಲಿ ಜಾಯಿಂಟ್ ಮಾಡೋಣ. ಜಾಯಿಂಟ್ ಮಾಡಿ ಮತ್ತು ಅದನ್ನು ಹಿಂದೆಗಡೆಯಿಂದ ಫಿನಿಶ್ ಮಾಡೋಣ ಬ್ಯಾಕ್ ಸೈಡ್ಗೆ. ಈ ಥರ ಕೊಟ್ಟರೆ ಚೆನ್ನಾಗಿ ಕಾಣುತ್ತೆ ಬ್ಲೌಸ್ಗೆ. ನೋಡಿ, ಈಗ ಅದ್ಮೇಲೆ ಇನ್ನೊಂದು ಸ್ಟಿಚ್ ಮಾಡ್ಕೊಳ್ಳೋಣ, ಕಿನಾರಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ರೊಟೀನ್ ಆಗುತ್ತೆ. ಈಗ ನೋಡಿ, ಈ ಕಡೆ ನಾವು ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ ಯಾವ ಥರ ಪರ್ಫೆಕ್ಟಾಗಿ ಬರುತ್ತೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ ಮಾಡೋದ್ರಿಂದ. ನೀವು ಒಂದು ಸಾರಿ ಮೀಶೋಯಿಂದನ ಎಲ್ಲಿಂದಾದರೂ ಒಂದು ಆರ್ಡ್ರ್ ಮಾಡಿಕೊಂಡು ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ಸಣ್ಣ ಸಣ್ಣ ಸೈಜಿಂದ ದೊಡ್ಡ ಸೈಜ್ ತನಕನೂ ಬರುತ್ತೆ ಅದು. ಅದು 1 ಮೀಟ್ರಿಗೆ ಹಾಕಿರ್ತಾರಲ್ವ ದೊಡ್ಡ ಸೈಜ್ಗೆ, ಅದನ್ನು ಸಣ್ಣ ಇದ್ರೂ ಸ್ಟಿಚ್ ಮಾಡಿದ್ರೆ ಈ ಥರ ಎಲ್ಲರಿಗೂ ನೆಕ್ ಸರಿ ಹೋಗುತ್ತೆ. ದೊಡ್ಡದಾಗಿರುತ್ತೆ ನೆಕ್ಕು, ಆಗಲ್ಲ ಅನ್ಕೋತಾ ಇರ್ತೀರಲ್ವ.